ಆಸಿರ ಆಗಿರತಕ್ಕಂತonn ಸನ್ಮಾನ borrow ಆಗಿರತಕ್ಕಂತ ವಿದೇಶಿಗಳು स्नेह ಮನೋಬಂಧಿ ಇರತಕ್ಕಂತ ಸೀದರ ಬರ್ತೋನ ಸೀದರರ ಏನು ಗುಣ ಕನಕಸೋಡಾ ಐದು ಎಲ್ಲ ನನ್ನ ಆತ್ಮೀಯ ನಗರ ಸಭಾ ಸದಸ್ಯರೇ ಭವಿಷ್ಯ ಈ ಸರಿ ನಗರ ಸಭೆ ಸದಸ್ಯರ ಆಯ್ಕೆ ಆಗಿರೋಣ ಒಂದು ಒಂಬತ್ತು ಮನಸ್ಸಿಂದ ಭವಿಷ್ಯ ಇವತ್ತು ಆಗಿಲ್ಲ ಅಂತ ಆಲ್ಮೋಸ್ಟ್ ಎಲ್ಲ ವಯಸ್ಸಲ್ಲಿ ಸೋಮನ್ ಬಿಟ್ಟು ಎಲ್ಲ ಆಲ್ಮೋಸ್ಟ್ ಒಂದೇ ವಯಸ್ಸಲ್ಲಿ ಅದು ವಿಶೇಷವಾಗಿ ಆತ್ಮೇನ ತಂಗಿ ಆಗಿರ್ತಕ್ಕಂತ ಹೇಳ ವಿಶೇಷವಾಗಿ ನಮ್ಮ ಹೇರು ರಮೇಶ್ವರ ಜಯ ಹಿರು ಎಲ್ಲ ನಾಗರಿಕ ಬಂಧುಗಳು ಮತ್ತೆ ಮಿತ್ರರು ಹಾಗೂ ವಿಶೇಷವಾಗಿ ಶಾಸಕರ ಕಡೆಯಿಂದ ನಮ್ಮ ಸಿಬ್ಬಂದಿ ಒಂದು ಮೇನು ನಮ್ಮ ಪೌರಾಯುಕ್ತ ಸಿಬ್ಬಂದಿ ಹೊರತು ಬಹುಶಃ ಮೊನ್ನೆ ಒಂದು ಏನು ಗಣರಾಜ್ಯೋತ್ಸವ ಆಯ್ತು ಅವತ್ತು ನಿಮ್ಮ ಸಿಬ್ಬಂದಿ ಕೆಲಸ ಮಾಡಿದ್ರೆ ಭವಿಷ್ಯ ಯಾರು ಮಾಡಿಲ್ಲ ತುಂಬಾ ಅವರಿಗೆ ಖುಷಿ ಆಯ್ತು ನಾನು ಅವತ್ತೆ ತುಂಬಾ ಖುಷಿ ಮಾಡ್ತೇನೆ ಎಲ್ಲಿಗಿಂತ ಹೆಚ್ಚಾಗಿ ನಮ್ಮ ಸ್ವಚ್ಛತೆಯನ್ನ ಕಾಪಾಡೋದು ನಗರ ಸ್ವಚ್ಛತೆಯನ್ನ ಕಾಪಾಡೋದು ನಮ್ಮ ಮಾನವ ಮರದ ಕಾಪಾಡತಕ್ಕಂತ ಪೌರಾಯುಕ್ತ ನಮ್ಮೆಲ್ಲ ಪೌರ ಕಾರ್ಮಿಕರು ಇವತ್ತಿನ ವಿಶೇಷವಾಗಿ ಯುಗಲಚೇತನ ಏನಿವತ್ತು ನನ್ನ ಕನಸಿತ್ತು ನನ್ನ ಅಂದಲ್ಲಿ ಮುಳುಬಾಗಲ್ ತಾಲೂಕಲ್ಲಿ ಇಷ್ಟು ಜನ ಒಂದು ನಮ್ಮ ಯುಗಲ್ ಚೇತನಿದ್ದಾರೆ ಇದ್ದಾರೆ ಅವರೆಲ್ಲರೂ ಒಂದು ವೆಹಿಕಲ್ ಕೊಡಿಸ್ಬೇಕು ಅಂತ ಕನಸಿತ್ತು ಆದಷ್ಟು ಬೇಗ ನೆರವೇರುತ್ತೆ ಅಂತ ಅನ್ಕೊಂಡಿರಲಿಲ್ಲ ಬಹುಶಃ ಆದ್ರೆ ಒಂದು ಮೂವತ್ತಾರು ಜನಕ್ಕೆ ಇವತ್ತು ನಮ್ಮ ನಗರೋತ್ತನಿಂದ ಸರ್ಕಾರದ ವತಿಯಿಂದ ಏನು ನಮ್ಮ ಈ ಸ್ಕೀಮ್ ಹಾಕೊಂಡು ವೆಹಿಕಲ್ಸ್ ಕೊಡ್ತಿದೀವಿ ವಿಶೇಷವಾಗಿ ನಮ್ಮ ಸರ್ಕಾರಕ್ಕೆ ಒಂದು ಕುಂದ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಜನರುಗತಿಯಿಂದ ಮೊಳಭಾಗದಂತಹ ಜನತುಗತಿಯಿಂದ ಸರ್ಕಾರಕ್ಕೆ ನಾನು ಥ್ಯಾಂಕ್ಸ್ ಕೊಡೋಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ಒಳ್ಳೆ ಕೆಲಸ ಮಾಡೋದನ್ನ ಒಳ್ಳೆತನ ಹೇಳೋದು ನಮ್ಮ ಧರ್ಮ ಆಗ್ತದೆ ಸೊ ಅದರಿಂದ ಸ್ನೇಹಿತರೆ ಇವತ್ತು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಏನು ಪ್ರೋತ್ಸಾಹದನ ಏನು ಮುಂದೆ ಹೋಗ್ಲಿ ಮುಂದೆ ಹೋಗ್ಲಿ ಅನ್ನೋ ಕಾರಣಕೋಶವಾಗಿ ಎಜುಕೇಶನ್ ಫಂಡ್ನ ಇವತ್ತು ವಿತರಣೆ ಮಾಡ್ತಿದ್ವಿ ಅದು ಒಂದು ಸಂತೋಷಕರ್ ಸುದ್ದಿ ಸುಮಾರು ದಿವಸದಿಂದ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಬಹುಶಃ ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಕೊಡಕ್ಕೊಂಡೆ ಬರೋದ್ರಿಂದ ಮೂರು ತಿಂಗಳು ಕೊಡಕ್ಕಾಗ್ ಇವತ್ತು ಕಾರ್ಯಕ್ರಮ ನಮ್ಮಕೊಂಡು ಇವತ್ತು ಕೊಡ್ತಾ ಇದೀವಿ ಇದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ನನಗೊಂದು ಚಿಂತೆ ಇತ್ತು ಗಾಡಿ ಕೊಡ್ತೀರಾ ಪೆಟ್ರೋಲ್ ಯಾರಾಗ್ತಾರ ಅಂತ ಕೇಳ್ತಾ ಇದ್ದೆ ಮತ್ತೆ ನನ್ನ ಇದು ಪೆಟ್ರೋಲ್ ಗಾಡಿ ಅಲ್ಲ ಕರೆಂಟ್ ಗಾಡಿ ಅಂತ ಯಾರು ಕರೆಂಟ್ ಫ್ರೀ ಗಾಡಿ ಫ್ರೀ ಸೋಲಿಗೆ ಫ್ರೀ ಅದಲ್ವಾ ಅಚ್ಚುಕಟ್ಟಾಗಿ ಇದನ್ನ ನಿಮಗೋಸ್ಕರ ಯೂಸ್ ಮಾಡ್ಕೊಡ್ಲಿ ಬೇರೆ ಮಕ್ಕಳಿಗೋಸ್ಕರ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಕನ್ಸಿಟ್ಕೊಂಡು ಬುಡಬಾಗ ತಾಲೂಕ್ ಎಮ್ ಎಲ್ ಎ ಆಗಿದ್ದೀನಿ ಬಹುಶಃ ಇವತ್ತೇನು ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯವಯ ಏನು ಇವತ್ತೇನು ಇದೇ ಬಜೆಟ್ ಇದೆ ಬಹುಶಃ ಇತಿಹಾಸದಲ್ಲಿ ಯಾವ ಎಂ ಎಲ್ ಬಜೆಟ್ ಮಂಡನೆ ಮಾಡಕ್ ಆಗಲ್ಲ ನಾನು ಅದೇ ಚೆಕ್ ಮಾಡ್ತೇನೆ ಈಗಾಗಲೇ ನನ್ನ ಅಂದಾಜ್ನಲ್ಲಿ ನನ್ನ ಅಂದಾಜಲ್ಲಿ ಹದಿನೇಳು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ ಬುಡಬಾಗ ತಾಲೂಕಲ್ಲಿ ಎಂಟು ಕೆರೆ ಟೌನ್ ಅಲ್ಲಿ ಎಂಟು ಕಾಲೇಜುಗಳು ಎಂಟು ಏನು ಪಾರ್ಕ್ಗಳು ಎಂಟು ಪಾರ್ಕ್ಗಳು ಲೈಟಿಂಗ್ ವ್ಯವಸ್ಥೆ ಯುಜುಲ್ ವ್ಯವಸ್ಥೆಗೆ ಹದಿನೇಳು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಹಾಕಿ ಬಂದಿದೆ ಅದು ಕಂಡು ಬೆರೆದಾಗಿದೆ ಆಲ್ರೆಡಿ ಕಣ್ಣರು ಆಗಿದೆ ಇವತ್ತು ಅಥವಾ ನಾಳೆ ಹತ್ತನೇ ತಾರೀಕು ಮಾರ್ನಿಂಗ್ ಹನ್ನೊಂದು ತಾರೀಕು ಬರೆ ಅದು ಕೂಡ ಪೂಜೆ ಮಾಡ್ತಾ ಇದ್ದೀನಿ ಅದನ್ನು ಕೂಡ ಪೂಜೆ ಮಾಡ್ತಾ ಇದೀನಿ ಸೊ ಒಳ್ಳೆ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ ಹಾಗೂ ಹೊರಡು ಬೆಳಕಿನ ಒಂದು ಕಾರ್ಯಕ್ರಮಕ್ಕೆ ನೇತಾಜಿ ಎರಡು ಕೋಟಿ ರೂಪಾಯಿ ಸರಕ್ಷನ್ ಹಾಕಿ ಬಂದಿದೆ ನಾಳೆ ಪೂಜೆ ಮಾಡ್ತಾ ಇದೀನಿ ಾಗಿದ ತಕ್ಷಣ ಗಡಿಭವನ ಎ ಸಿ ಗಡಿ ಒಂದು ಆಲ್ರೆಡಿ ಅಮೌಂಟ್ ಬಂದಾಗಿದೆ ಕೊಟ್ಟಾಗಿದೆ ಅದಕ್ಕೂ ನಾಳೆ ಪೂಜೆ ಮಾಡ್ತಾ ಇದ್ದೀನಿ ಹದಿನೇ ತಾರೀಕು ಎಂಬತ್ತು ಪೂಜೆ ಮಾಡ್ತಾ ಇದ್ದೀನಿ ಕೋಪನೆ ಬರೋದ್ರಿಂದ ನಾನು ಏನ್ ಕನ್ಸಿಟ್ಕೊಂಡು ಬಂದಿದ್ದೀರಿ ಅದು ನಾನು ಹೇಳಲ್ಲ ಮಾಡ್ ತೋರಿಸ್ತೀನಿ ನನಗೆ ಯಾವುದೇ ಕಾರಣಕ್ಕೂ ಅವರು ಆ ಪಕ್ಷದವ್ರು ಈ ಪಕ್ಷದವ್ರು ಅನ್ನ ಇಲ್ಲ ಈ ಮುಳಭಾಗಲ್ಲಿ ಬಂದ ತಕ್ಷಣ ಯಾರಪ್ಪ ಮುಳುಭಾಗದ ಶಾಸಕರು ಯಾರಪ್ಪ ಕೋಂತರ್ ಅಂತ ಕೇಳ್ಬೇಕು ಬಹುಶಃ ನಿಮ್ ಮನಸ್ಸಲ್ಲಿ ಇಟ್ಕೊಳ್ಳಿ ನಾನು ಪೋರ ಹುಕ್ತರಿಗೆ ಇವರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ಮೊನ್ನೆ ಅವರೇ ಮನ ಕರ್ಸು ಕೇಳಿದ್ರು ನಾನು ಒಂದು ಪ್ರಶ್ನೆ ಕೇಳಿದ್ದೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿದ್ರಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಚುನಾವಣೆ ಮಾಡ್ಲಿಕ್ಕೆ ಯಾಕೆ ಇನ್ನು ಕೋರ್ಟ್ ಹೋಗಿಲ್ಲ ಅಂತ ಪ್ರಶ್ನೆ ಕೇಳಿದೆ ಬಹುಶಃ ಸರ್ಕಾರದ ವತಿಯಿಂದ ಕೋರ್ಟ್ ಒಂದು ಇಟ್ಟು ನಿಟ್ಟು ವಾದ ಮಾಡಬೇಕಾಗಿತ್ತು ಯಾಕೆ ಈ ತರ ಹಿಂದೆ ಬಂದೇ ಅಂತ ಅರ್ಥ ಆಗ್ತಾ ಇಲ್ಲ ಸಾಕಷ್ಟು ಜನ ಇರ್ತಕ್ಕಂಥವ್ರಿಗೆ ಅಧ್ಯಕ್ಷ ಆಗ್ತೀವಿ ಉಪಾಧ್ಯಕ್ಷ ಆಗ್ತಿರ್ತಿವಿ ಭವಿಷ್ಯ ಇನ್ನು ತಿಂಗಳು ಆಗೋ ಚಾನ್ಸಸ್ ಇಲ್ಲ ತಿಂಗಳು ಆಗೋ ಚಾನ್ಸಸ್ ಇಲ್ಲ ಸುಮ್ ಸುಮ್ಮನೆ ಖರ್ಚು ಮಾಡ್ಕೊಳ್ಳಿ ನಮ್ಮಲ್ಲೇ ಹೇಳ್ಬಿಡ್ತೀನಿ ಇಲ್ಲ ಫ್ಯಾಕ್ ಇನ್ನು ಕೋರ್ಟ್ ತಪ್ಪಿನೇ ಹೋಗಿದ್ರೆ ನಾವು ಅಪೀಲ್ ಟು ಕೋರ್ಟ್ ಕೋರ್ಟ್ ಸರ್ಕಾರದಿಂದ ಕೋರ್ಟ್ ಕಫಿ ಹೋಗಿಲ್ಲ ಸೊ ಅದರಿಂದ ಎಲ್ಲಿಂದ ಜಾರಿಗೆ ಆಗುತ್ತೆ ಅದು ಕೇಳಿದೆ ನಾನು ವರ್ಷ ಇಲ್ಲಿಂದ ಕೊಡ್ತೀರೋ ಇಲ್ಲಿ ಅದು ಕೊಡ್ತೀನಿ ಎಲ್ಲಿಂದ ಬರುತ್ತೋ ಅಲ್ಲಿಂದ ಟೈಮ್ ಸಿಗುತ್ತೆ ನಿಮಗೆ ಅಂದ್ರೆ ದುಡ್ಡು ಕೊಟ್ಟು ಯಾರೋ ಯೋಚನೆ ಮಾಡಕ್ ಹೋಗ್ಬೇಡಿ ಯಾರೋ ಲೇಔಟ್ ಮಾಡ್ಕೊಂಡು ಸುಮ್ಮನೆ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ ಸುಮ್ನೆ ಮಾಡ್ಕೊಂಡು ಕನಸು ಇಟ್ಕೊಳ್ಳಕ್ ಹೋಗ್ಬೇಡಿ ಆ ತರ ಬಂದಾಗ ಖಂಡಿತವಾಗ್ಲೂ ಎಲ್ಲಾ ಒಗ್ಗಟ್ಟ ಸೇರಿ ಒಳ್ಳೆ ವ್ಯಕ್ತಿ ಆಯ್ಕೆ ಮಾಡ್ಕೊಂಡು ಅಧ್ಯಕ್ಷನ ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಕನ್ಸಿಗೆ ಇಟ್ಕೊಂಡು ಬಂದಿದ್ವಿ ಈಗಾಗಲೇ ಇಪ್ಪತ್ತೈದು ಎಕರೆ ಅರಮನಳ್ಳಿ ಹತ್ರ ಇಪ್ಪತ್ತಾರು ಕೋಟಿ ಸಿ ಎಸ್ ಎಫ್ ಅಪ್ಲೈ ಮಾಡಿದ್ವಿ ಐಟೆಕ್ ಕ್ರಿಕೆಟ್ ಸ್ಟೇಡಿಯಂ ಮಾಡಲಿಕ್ಕೆ ಆಲ್ರೆಡಿ ಒಂದು ಅಪ್ರೋವಲ್ ಮಾಡಿದೀವಿ ಬರ್ತದೆ ಒಂದು ನಗರದಲ್ಲಿ ಸಿಎಂ ಎಚ್ ಹಾಸ್ಪಿಟ್ಲು ಮಕ್ಕಳು ಮತ್ತು ಎರಗೆ ಮಕ್ಕಳ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ನಂಗ್ಳಿದಲ್ಲಿ ಆಲ್ರೆಡಿ ಎಲ್ಲಿಗೆ ಹಾಸ್ಪಿಟ್ಲ್ ಬಿಡುಗಡೆ ಆಗಿದೆ ಶಂಕುಸ್ಥಾಪನೆಗೆ ಇದೆಲ್ಲ ಸ್ಟಾರ್ಟ್ ಆಗಿದೆ ಏನು ಕನಸಿಟ್ಕೊಂಬತ್ತಿದೆಯೋ ಒಂದು ವರ್ಷದಲ್ಲಿ ಅದನ್ನ ತೀರ್ಮಾನಕ್ಕೆ ತೀರ್ಸ್ಕೊಂಡಿದೀವಿ ಅಂದ್ರೆ ಒಳ್ಳೆ ಮನಸ್ಸಿದ್ರೆ ಪಕ್ಷ ಏನ್ ಬೇಕಾಗಿಲ್ಲ ಕೇಳುವಂತ ಮನ್ಸಿದ್ರೆ ಕೊಡುವಂತ ಮನ್ಸು ಕೈಗಳು ಇರ್ತವೆ ಯಾರಿಗೆ ಯಥೇಚ್ಛವಾಗಿ ಪ್ರಶ್ನೆ ಮಾಡೋ ಅಧಿಕಾರ ಇರ್ತದೆ ಎಲ್ಲಿ ಅಧಿವೇಶನದಲ್ಲಿ ಅವ್ರಿಗೆ ಯಥೇಚ್ಛವಾಗಿ ಅನುದಾನ ಸಿಗುತ್ತೆ ಯಾರು ಓದಾಗಮ್ಮ ಬಂದಾಗಮ್ಮ ಅಂತಂದ್ರೆ ಅವ್ರಿಗೆನು ಸಿಗಲ್ಲ ಅದಲ್ವಾ ನಾವು ಇಷ್ಟೆಲ್ಲ ತರ್ತಾ ಇದೀವಿ ಯಾಕಂದ್ರೆ ನಾವು ಮೊದಲಿಂದನೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ವಿ ಅದಕ್ಕೇನು ಸರ್ಕಾರನೇ ಬೇಕು ಎಂ ಎಲ್ ಎನೇ ಬೇಕು ಅಂತ ಕೇಳುವಂತ ಫಸ್ಟ್ ದಂಬಿ ಬೇಕಷ್ಟೇ ಕೇಳುವಂತ ದಿದ್ರೆ ಖಂಡಿತವಾಗ್ಲೂ ಶಾಂಕ್ಷಿ ಮಾಡ್ಕೊಂಡು ಬಹುಶಃ ನಾನು ನಾಲ್ಕು ಮೂರು ಸೆಷನ್ ಅಲ್ಲಿ ನಾನು ಏನು ಡಿಪಾರ್ಟ್ಮೆಂಟ್ ಬಗ್ಗೆ ಎತ್ತಿದೀನಿ ಏಳು ಡಿಪಾರ್ಟ್ಮೆಂಟ್ ದುಡ್ಡು ಕೊಟ್ಟಿದ್ದಾರೆ ಇನ್ನೂ ನಲವತ್ತೇಳು ಗೆ ಮಾತಾಡ್ತೀನಿ ಅದೆಲ್ಲ ನಮ್ ದುಡ್ಡು ಬಂದ್ಬಿಡ್ಲಿ ಅಂತ ಸೊ ಅದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಅನ್ಕೊಂಡು ಖಂಡಿತವಾಗ್ಲೂ ಬಂದಿಲ್ಲ ನೀವು ಉತ್ತಮವಾದ ಅಧಿಕಾರವನ್ನು ಕೈ ಕೊಟ್ಟಿದ್ರಿ ತೊಂಬತ್ತಾರು ಸಾವಿರ ಜನ ಹೋಟ್ ಹಾಕಿದ್ರಿ ಈ ತೊಂಬತ್ತಾರು ಸಾವಿರ ಮನುಷ್ಯರಿಗೆ ಯಾವತ್ತು ಗಾಯ ಬರ್ತಕ್ಕಂಥ ಕೆಲಸ ನಾನು ಯಾವತ್ತು ಮಾಡೋದಿಲ್ಲ ಇದು ಮನಸ್ಸಲ್ಲಿ ಇಟ್ಕೊಂಡಿ ಯಾವತ್ತು ಶ್ರೀಧರ್ ಒಂದು ಮಾತಾಡ್ತಾ ಇದ್ದೀನಿ ನಾನು ಒಬ್ಬ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ ಎಲ್ಲಾ ಸೇರಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ ನನಗೂ ಸಂಬಳ ಬರ್ತಾರೆ ನಾವು ನಿಮ್ ಜೊತೆ ಡ್ಯೂಟಿ ಮಾಡ್ತೀನಿ ಯಾವತ್ತೇ ಅಧಿಕಾರ ತಪ್ಪ ನಾನು ಮಾಡುದಿಲ್ಲ ಯಾವಾಗ ಹೇಳ್ತೀನಿ ವೇ ಆರ್ ಆಲ್ ಆಪ್ಷನ್ಸ್ ನಾವೆಲ್ಲ ಒಂದು ಸಂಘ ನಾವು ಹೇಗೆ ನಿರೀಕ್ಷೆ ನಮ್ಗೆ ಕೊಟ್ಟಿದ್ದಾರೆ ಅದ್ರ ಕೆಲಸ ಮುಗಿಸೋಣ ಅಂತ ಹೇಳ್ತಾ ಎಲ್ಲಾ ನಗರಸಭಾ ಸದಸ್ಯರು ನಾವೆಲ್ಲ ಸಮ್ಮಿಲನ ನಾವೆಲ್ಲ ಒಗ್ಗಟ್ಟಾಗಿರೋಣ ನಮ್ಮ ಧ್ಯೇಯ ನೀವೇನು ನಿಮ್ಮ ವಾರ್ಡ್ನಲ್ಲಿ ಕೆಲಸ ಮಾಡ್ತಿರೋ ನೆಕ್ಸ್ಟ್ ನಿಮ್ಗೆ ಕರೆದು ಕರೆದು ಓಟ್ ಹಾಕಬೇಕಾದ್ರೆ ನೀವೇ ಫೋಕಸ್ ಇನ್ ಎರಡು ವರ್ಷ ಫೋಕಸ್ ಹೋಗಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾಡಿ ಅಭಿವೃದ್ಧಿ ಬಗ್ಗೆ ಮಾಡಿ ರಾಜಕಾರಣ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಕಲಸು ಇಟ್ಕೊಂಡು ಮುಳುಗಂತ ಅಧಿಕಾರವನ್ನು ಕೊಟ್ಟಿದ್ದಾರೆ ಈಗಾಗಲೇ ನಾನು ನಿಮ್ಮ ಕ್ಷಮೆ ಕೇಳಬೇಕಾಗಿತ್ತು ಈ ಕಾರ್ಯಕ್ರಮ ಒಂದು ಗಂಟೆ ಸ್ಟಾರ್ಟ್ ಮಾಡಬೇಕಾಗಿತ್ತು ನಾನು ಒಂದೂ ಒಂದೂವರೆ ಗಂಟೆ ತಲಾ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇವತ್ತು ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಅಸರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು ಆ ಟೀಮ್ ಚರ್ಚೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿ ಬಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಭಗವಂತ ಏನಾದ್ರು ಒಳ್ಳೇದ್ ಮಾಡೋ ಚಾನ್ಸಸ್ ಕೂಡ ಕಾಣ್ತಾ ಇದೆ ನನ್ನ ಒಂದು ಕೇಳಿದರೆ ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದ್ದೀನಿ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ ನಾನು ಒಂದು ಮಾತು ಹೇಳ್ತೀನಿ ನಿನ್ನ ರಾಜಕೀಯ ವ್ಯಕ್ತಿ ಆಗು ಪ್ರಧಾನಮಂತ್ರಿ ಆಗು ಮುಖ್ಯಮಂತ್ರಿ ಆಗು ಬೆಡ್ರೂಮ್ ಅಲ್ಲಿ ಮಾಡಿದ್ರೆ ಎಂಟು ಹೇಳ ಯಾರೇ ದೊಡ್ಡ ಕೂಡ ಫ್ಯಾಮಿಲಿ ಬಂದರೆ ಫಸ್ಟ್ ಫ್ಯಾಮ್ಲಿ ನಾವು ಕೆಳಗಡೆ ಬಿದ್ದಾಗ ನಮ್ಮನ್ ಫಸ್ಟ್ ಕಾಯೋದು ನಮ್ಮನ್ನು ಕಾಪಾಡೋದು ಫ್ಯಾಮ್ಲಿ ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ಫ್ಯಾಮಿಲಿ ಜೊತೆ ಸೇಫ್ ತಗೋಬೇಕು ಸೊ ಅದರಿಂದ ಒಂದು ದಿವಸ ನಾನು ಟೈಮ್ ಕೇಳಿದ್ದೀನಿ ಎಲ್ಲದಕ್ಕಿಂತ ಮುಂಚೂಣ ಹೆಸರು ಇವತ್ತು ಹೋಗ್ತಾ ಇದೆ ಸೊ ಮುಂದಿನ ದಿವಸದಲ್ಲಿ ಏನಾದ್ರು ತರ ಗುಡ್ ನ್ಯೂಸ್ ಇದ್ರೆ ಮಾತ್ರ ಹಂಚ್ ಬರ್ತೀನಿ ಅಂತ ಹೇಳ್ತಾ ಈ ಸುಸಂದರ್ಭದಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಜನ ನಾನು ಹೇಳ್ಬಾರ್ದು ಬಂಗಾರದಂತ ಜನ ಚಿನ್ನದಂತ ಜನ ಅದಕ್ಕೆ ಸಾಕ್ಷಿ ನನ್ನ ಒಬ್ಬನೇ ಸೋಣ ಚಿನ್ನದಂತ ಸಾಕ್ಷಿ ನನ್ನ ಒಬ್ಬನೇ ಜನ ಜಾತಿ ಪಕ್ಷ ನೋಡುದಿಲ್ಲ ನಾನು ಒಂದೇ ಹೇಳ್ತೀನಿ ಟೂ ತೌಸಂಡ್ ಏಯ್ಟ ನಾನು ಅರವತ್ತು ಇದ್ದಂಗೆ ಬಂದೆ ಮೂರು ಸಾವಿರ ಓಟಿಂದ ನಾನು ಸೋಸಿದ್ರು ಅವತ್ತಿಂದ ಇಲ್ಲಿ ತನಕ ನಾನು ಇನ್ನು ಬಿಡ್ಲಿಲ್ಲ ಬಹುಶಃ ಆನಂದೂರು ಸೀರಡ್ ಇದ್ದಾಗ ಕೂಡ ನಲವತ್ತೈದು ಸಾವಿರ ಓಟ್ ತಗೊಂಡಿದ್ರು ಆಮೇಲೆ ಮುನೀಜಪ್ಪ ಮೂವತ್ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದ ಆಮೇಲೆ ನಾನು ಅರವತ್ತೇಳು ಸಾವಿರ ಓಟ್ ತಗೊಂಡೆ ಹಾಗೇ ಮೂವತ್ತು ಸಾವಿರ ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ನೋಡಿಲ್ಲ ನನಗೆ ಅಧಿಕಾರವನ್ನು ಕೊಟ್ಟರು ಯಾಕೆ ಹೇಳ್ಬೋದಾ ಅಯ್ಯೋ ಪಾಪ ನಮ್ಮ ಹತ್ರ ಇದಾನೆ ಅಂತ ಇವತ್ತು ಮುಳುಗಾಗ ಜನ ಮನ್ಸು ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ್ರೆ ಅಧಿಕಾರ ಕೊಡ್ತಾರೆ ಯಾರೇ ಅಧಿಕಾರ ಬೇಕಂತ ಮನಸ್ಸಲ್ಲಿ ನಿಮ್ಗೆ ಇದ್ರೆ ಇದೊಂದು ವಿಷಯ ಇರ್ತಿವಿ ನಿಮಗೆ ಮುಂದೆ ನೀವು ವಿಧಾನಸಭಾ ಗೆಲ್ಬೇಕು ನಾವು ನಾಯಕರಾಗಬೇಕು ಎಂ ಪಿ ಆಗ್ಬೇಕು ಎಂ ಎಲ್ ಎ ಆಗ್ಬೇಕು ಅಂತ ಮನ್ಸಲ್ಲಿ ಇದ್ರೆ ಬಂದು ಇವ್ರ ಹತ್ರ ದುಡಿಲಿ ಇವ್ರು ನೀವು ಕೈ ಹಿಡಿತಾರೆ ಯಾವಾಗೋ ಶೋಕಿಗೋಸ್ಕರನೋ ಚಂಗೋಲಿಗೋಸ್ ಅಪ್ಪ ಬಂದ್ಬಿಟ್ಟು ಅಲ್ಲಾಡ್ಸ ನಮ್ಮ ಕೈ ಹಿಡುದಿಲ್ಲ ಪ್ರತಿ ಕ್ಷಣ ಪ್ರತಿ ಸಾವಲ್ಲೂ ಪ್ರತಿ ಮದುವಲ್ಲೂ ನೀವಿದ್ದಾಗ ನನಗೇನ್ ಸಿಗಿ ಎಲ್ರ ಈ ಮುಳಭಾಗ ಕಾಲಕ್ಕೆ ಒಂದು ಸಂತ ಇದ್ದಂಗೆ ಯಾವಾಗ ಎಲೆಕ್ಷನ್ ಟೈಮ್ ಆಗಿ ಬಂದ್ಬಿಡ್ತಾರೆ ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ ಅಲ್ಲ ತಪ್ಪು ಇದು ಮುಂದೆ ನಾಯಕನಾಗಬೇಕಾದ್ರೆ ನಾಯಕನ ಗುಣ ಲಕ್ಷ್ಮಣ ಬರ್ಬೇಕಾಗುತ್ತೆ ಇವತ್ತು ಪ್ರತಿ ಕ್ಷಣ ಪ್ರತಿ ಮನೆ ಪ್ರತಿ ಸಾವಲು ಪ್ರತಿ ಪ್ರತಿ ಮದುವೆ ನಾಯಕ ಆಗ್ಬೇಕಾದ್ರೆ ನಮ್ಮ ದುಡ್ಬೆ ಇಂಪಾರ್ಟೆಂಟ್ ನಮ್ಮ ನಾಯಕತ್ವ ಇಂಪಾರ್ಟೆಂಟ್ ನಾವು ಕೂಡ ಸಾಕು ಇಂಪಾರ್ಟೆಂಟ್ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಸರ್ವೇ ಜನ ಸುಗ್ರಹುದು ಇಡೀ ಮುರುಗಾರ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವಕಾಶ ಕೊಟ್ಟಿದೆ ನನ್ನ ನಮಸ್ತ ಸದಸ್ಯರಿಗೆ ನನ್ನ ಮನಸ್ಸು ಕಲ್ಸೋ ಒಳ್ಳೇದಾಗ್ಲಿ ಅಂತ ಮುಖ್ಯ ಜೈ ಜೈ ಕರ್ನಾಟಕ ಮಾಡಿದೆ